ಹುತ್ತಗಾರ್ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿ ಪರಾರಿಯಾಗಿದ್ದ ಆರೋಪಿ ಕೃಷ್ಣ ಮೊಗೇರ್ ಈತನನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿ. SIRSI ಗ್ರಾಮೀಣ ಠಾಣಾ ವ್ಯಾಪ್ತಿಯ ಹುತ್ತಗಾರ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿ ಪರಾರಿಯಾಗಿದ್ದ ಆರೋಪಿ ಅದೇ ಗ್ರಾಮದ ಕೃಷ್ಣ ಮೊಗೇರ್ ಈತನನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿಪಿಐ ಸೀತಾರಾಮ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಪ್ರತಾಪ್, ಪಿಎಸ್ಐ ದಯಾನಂದ್ ಜೋಗ್ಳೇಕರ್, ಸಿಬ್ಬಂದಿಗಳಾದ ಸಂತೋಷ್ ಶೆಟ್ಟಿ, ಗಣಪತಿ ಪಟಗಾರ್, ರವಾ ಸಾಹೇಬ್ ಕಿತ್ತೂರು, ದಯಾನಂದ್ ಹುಂಡೇಕರ್ ಇತರರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ರಸ್ತೆ ತಡೆ ಮಾಡುವುದರ ಮೂಲಕ ಪ್ರತಿಭಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ದಾಸನಕೊಪ್ಪ ಸರ್ಕಲ್ನಲ್ಲಿ SIRSI ಹಾವೇರಿ ಮಳಗಿ ಬನವಾಸಿ ಹೆದ್ದಾರಿ ತಡೆದು ರೈತರ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ರಸ್ತೆ ತಡೆ ಮಾಡುವುದರ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ಎಂ ನಾಯ್ಕ್ ಕಿರುವತ್ತಿ ನೇತೃತ್ವದಲ್ಲಿ ರಸ್ತೆ ತಡೆ ನಡೆಸಲಾಯಿತು.
ಒಂದು ಕಾರ್ಯಕ್ರಮ, ರಸ್ತೆ ತಡೆ ಕಾರ್ಯಕ್ರಮವನ್ನ ನಾವೆಲ್ಲ ಏನ್ ಹಮ್ಮಿಕೊಂಡಿದೀವಿ, ಉದ್ದೇಶ ಏನಿದೆ ಅಂತ ಈಗ ಆಲ್ರೆಡಿ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಎಲ್ಲರಿಗೂ ಕೂಡ ತಿಳಿಸಾಗಿದೆ. ಪ್ರತಿ ವರ್ಷವೂ ಕೂಡ ನಾವು ಹೋರಾಟವನ್ನ, ಸತತ ನಾಲ್ಕನೇ ವರ್ಷ ಇದು ಈ ಒಂದು ರಸ್ತೆ ತಡೆ ಕಾರ್ಯಕ್ರಮ. ಅಂದ್ರೆ ನಾವು ರಸ್ತೆ ತಡೆ ಮಾಡಿ ನಮ್ಮ ಸವಲತ್ತುಗಳನ್ನ ಪಡಿಬೇಕು ಅನ್ನುವಂಥದ್ದು ನಮ್ಗೆ ಒಂದು ಕಾರ್ಯಕ್ರಮ. ನಮ್ಮ ಬನವಾಸಿಯ ಹೋಬಳಿ ಏನಿದೆ, SIRSI ತಾಲೂಕಿನ ಬನವಾಸಿಯ ಹತ್ತು ಪಂಚಾಯತ್ಗಳಿಗೆ ಸಿಗುವ ಸವಲತ್ತಲ್ಲಿ ಅರ್ಧಂಬರ್ಧ. ಯಾಕೆಂತಂದ್ರೆ ಅತಿವೃಷ್ಟಿ ಮಳೆಯಿಂದನೂ ಕೂಡ ಹಾನಿ ಒಳಗಾಗ್ತದೆ, ಮಳೆ ಕಡಿಮೆ ಆದ್ರೂ ಕೂಡ ರೈತರ ಭವಿಷ್ಯ ಹಾಳಾಗ್ತದೆ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಇದಕ್ಕೆ ನಾವು ಅಡಿಕೆ ವಿಮೆಗೆ ಸಂಬಂಧಪಟ್ಟು ಇವತ್ತು ಪ್ರತಿಭಟನೆ ನಂಬಿಕೊಂಡಿದ್ದೀವಿ. ಅದರ ಜೊತೆಗೆ ಸಂಪೂರ್ಣವಾಗಿ ರೈತರ ಭತ್ತ ನೆಲಕ್ಕೆಚ್ಚಿದೆ.
ನಾವು ಇನ್ಶೂರೆನ್ಸ್ ಕಟ್ಟಬೇಕಾದ್ರೆ ನಿಮ್ದು ಯಾವ ಜಮೀನು, ಯಾವ ಬೆಳೆ, ಯಾವ ಭತ್ತ, ಏನು ಅಡಿಕೆನೋ ಏನು ಕೇಳಲ್ಲ, ನಮ್ಮನ್ನು ಸಂಪೂರ್ಣವಾಗಿ ಬೆಳೆ ವಿಮೆ ಕಟ್ಟಿಸ್ಕೊಳ್ತದೆ. ಕೊಡಬೇಕಾರ ಅವತ್ತು ಅವ್ರು ಆ ಸಲ ಇನ್ಶೂರೆನ್ಸ್ ಮಳೆ ಜಾಸ್ತಿ ಆಗಿ ಅಥವಾ ಹವಾಮಾನದಿಂದ ಯಾವ್ದು ಇನ್ಶೂರೆನ್ಸ್ ಬರಲಿಲ್ಲ ಅಂದ್ರೆ ಕೊಡೋದಿಲ್ಲ. ಆ ನಂತರ ಅವ್ರು ಏನಾರ ಕೊಡಬೇಕು ಅಂತ ಹೇಳಿದ್ರೆ, ನೀನು ಭತ್ತದಾಗ ಮಾವು ಬೆಳೆ ಮಾವು ಐತಿ, ನಿಂದು ಹಲಸೈತಿ, ಈ ಮಿಸ್ ಮ್ಯಾಚ್ ಐತಿ ಅಂತೇಳಿ ನಮ್ಮ ರೈತರು ನೀರ ದುಡ್ಡನ್ನು ಹಿಡಿದಿರ್ತಾರ. ಎಷ್ಟೋ ಸಾವಿರಾರು ರೈತರದ್ದು ಹೋದ ವರ್ಷ ಮಿಸ್ ಮ್ಯಾಚ್ ಆಗಿ ರೈತರದ್ದು ಜಮಾ ಈಗ ಮೊನ್ನೆ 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 ಜಮಾ ಆಗ್ತದವು. ಯಾಕ್ರಿ ಇದು? ನಾವು ಒಂದ್ ವೇಳೆ ಅಕಸ್ಮಾತ್ ಬೆಳೆ ಬಂದು ಸರ್ವೆ ಮಾಡ್ಕೊಂಡು ಇಲ್ಲ ನಿಮ್ಗೆ ಇದು ಕೊಡಕ್ ಬರಂಗಿಲ್ಲ, ಇಲ್ಲಿ ನಿಮ್ಮದು ಭತ್ತದ ಹತ್ರ ಮಾವು ಐತಿ, ಮತ್ತೊಂದು ಬೆಳೆ ಐತಿ, ಅದೈತಿ ಇದು ಹೇಳ್ಬೋದಲ್ಲ? ಹೇಳಲ್ಲ. ಅವ್ರೇನಾರು ತಿನ್ನಬೇಕಾರೆ ಅಷ್ಟನ್ನು ತಿನ್ನೋದು, ನಮಗ್ ಕೂಡ ಆಗ್ಬೇಕಾದ್ರೆ ಇಂಥವೆಲ್ಲ ಕಾರಣಗಳು. ಈ ದೇಶದಾಗ ರೈತರು ಕಟ್ಟಂತ ಇನ್ಸೂರೆನ್ಸ್ ಹೆಚ್ಚು ಕಮ್ಮಿ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಜಮಾ ಆಗ್ತೈತಿ ಈ ದೇಶದಾಗ ಇನ್ಶೂರೆನ್ಸ್ ಕಂಪನಿಗಳಿಗೆ. ನಮಗ್ ಕೊಡೋದು ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ. ಅರ್ಥ ಮಾಡ್ರಿ. ಯಾಕೆ ಚುನಾವಣೆ ಮಾಡ್ತಾ ಇಲ್ಲ ಇವ್ರು? ಮಾಡಲ್ಲ. ಕೇಂದ್ರದವ್ರು ಚುನಾವಣೆ ಮಾಡ್ತಾರ, ರಾಜ್ಯದವ್ರು ಚುನಾವಣೆ ಮಾಡ್ತಾರ. ಅಲ್ಲೊಂದು ನೂರ ಐವತ್ತು ಕೋಟಿ, ಚನ್ನಪಟ್ಟಣದಾಗ ಒಂದು ಇನ್ನೂರು ಕೋಟಿ. ಏನ್ ಇವ್ರಿಗೆ ಮಾನ ಮರ್ಯಾದೆ ಇಲ್ಲ? ಇವತ್ತು ರೈತರು ಬೀದಿ ಬಿದ್ದೇವಿ, ಅವರಿಗೆ ಕನಿಷ್ಠ ಒಂದು ಬೆಳೆ ಪರಿಹಾರ, ಒಂದು ಬೆಳೆ ವೀಕ್ಷಣೆ ಮಾಡಕತ್ತಿಲ್ಲ ಇನ್ನು ಸರ್ಕಾರ. ಇವ್ರು ಚುನಾವಣೆ ಮಾಡ್ತಾ ಇದಾರ. ನಾವೇನ್ ರೈತರು ಬೀದಿಗೆ ಬಿತ್ತು? ಇವತ್ತು ರೈತರೆಲ್ಲ ದಯವಿಟ್ಟು ಒಂದ್ ಸ್ವಲ್ಪ ಒಂದ್ ತಾಸು ಬಿಸಿಲಾಗಿದ್ರೆ ಏನಾಗಲ್ಲ, ಬರ್ರಿ.
ಹಗಲು ಮನೆಗಳ್ಳತನ ಮಾಡುತ್ತಿದ್ದ ರಾಜ್ಯ ಮತ್ತು ಅಂತಾರಾಜ್ಯಗಳ ನೂರ ಇಪ್ಪತ್ತೆಂಟನೇ ಪ್ರಕರಣಗಳಲ್ಲಿ ತಲೆಮರೆಸಿಕೊಂಡ ಮನೆಗಳ್ಳನನ್ನು ಬಂಧಿಸಿ ಮೂವತ್ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಗ್ರಾಂ ಬಂಗಾರ ಹಾಗೂ ಮೂರು ಲಕ್ಷ ರೂಪಾಯಿ ನಗದು ವಶಕ್ಕೆ. KARAVARA ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಗಲು ಮನೆಗಳ್ಳತನ ಮಾಡುತ್ತಿದ್ದ ರಾಜ್ಯ ಮತ್ತು ಅಂತಾರಾಜ್ಯಗಳ ನೂರ ಇಪ್ಪತ್ತೆಂಟು ಪ್ರಕರಣಗಳಲ್ಲಿ ತಲೆಮರೆಸಿಕೊಂಡ ಕುಖ್ಯಾತ ಮನೆಗಳ್ಳನನ್ನು ಪಂಜಾಬ್ ರಾಜ್ಯದ ಅಮೃತ್ಸರದಲ್ಲಿ ಬಂಧಿಸಿ ಮೂವತ್ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಗ್ರಾಂ ಬಂಗಾರ ಹಾಗೂ ಮೂರು ಲಕ್ಷ ರೂಪಾಯಿ ನಗದು ವಶಪಡಿಸಿಕೊಳ್ಳಲಾಗಿದೆ. ದಕ್ಷಿಣ ಬೆಂಗಳೂರು ಹಾಲಿ HONAVARA ತಾಲೂಕಿನ ದುರ್ಗಾಕೇರಿ ನಿವಾಸಿ ಸುಮೀರ್ ಯಾನೆ, ಗಲ್ಲು ಯಾನೆ, ಶ್ಯಾಮ್ ಯಾನೆ, ಜಾಕ್ ಯಾನೆ, ಜಾನ್ ಯಾನೆ, ಸಮೀರ್ ಸತ್ವಾಲ್ ಶರ್ಮಾ ಬಂಧಿತ ಆರೋಪಿಯಾಗಿದ್ದಾನೆ. ಎಸ್ಪಿ ಎಂ ನಾರಾಯಣ್ ಅವರ ಸಮರ್ಥವಾದ ಮಾರ್ಗದರ್ಶನ, ಪೊಲೀಸ್ ಉಪಾಧೀಕ್ಷರಾದ ಎಸ್ವಿ ಗಿರೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಮೇಶ್ ಶಂ ಹೂಗಾರ್ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಅಧಿಕಾರಿ ಸಿಬ್ಬಂದಿಗಳನ್ನು ಶ್ಲಾಘಿಸಿ ಪ್ರಶಂಸಿಸಲಾಗಿದೆ. ಹೆಗ್ಗೇರಿಯ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಾಲಯದಲ್ಲಿ ನವೆಂಬರ್ ಮೂವತ್ತರ ಶನಿವಾರದಂದು ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ. SIDAPURA ತಾಲೂಕಿನ ಹೆಗ್ಗೇರಿಯ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಾಲಯದಲ್ಲಿ ನವೆಂಬರ್ ಮೂವತ್ತರ ಶನಿವಾರದಂದು ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ಅಂಗವಾಗಿ ಸಾಮೂಹಿಕ ಸತ್ಯನಾರಾಯಣ ವೃತ್ತ ಹಾಗೂ ಸಾಧಕರಿಗೆ ಸನ್ಮಾನ, ಕಾರ್ತಿಕೋತ್ಸವ, ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ಚಂದ್ರಕಾಂತ್ ಎಸ್ ನಾಯ್ಕ್ ಅವರು ತಿಳಿಸಿದರು. ಅವರು ಮಂಗಳವಾರ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಾಲಯ ಹೆಗ್ಗೇರಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು. ದಿನಾಂಕ ಇಪ್ಪತ್ತೆಂಟರಿಂದ ದೇವಾಲಯದಲ್ಲಿ ಧ್ವಜಾರೋಹಣ, ಗಣಪತಿ ಪೂಜೆ, ಇಪ್ಪತ್ತೊಂಬತ್ತರಂದು ಕಲಾವೃದ್ಧಿ ಹೋಮ, ಕುಂಭಾಭಿಷೇಕ ಪೂಜೆ, ಭಜನಾ ಪೂಜೆ ಹಾಗೂ ಮೂವತ್ತರಂದು ವಿಷ್ಣು ಸಹಸ್ರನಾಮ ಪಾರಾಯಣ, ತುಲಾಭಾರ ಸೇವೆ, ಪಲ್ಲಕ್ಕಿ ಉತ್ಸವ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷ
ಸಹ ಶ್ರೀ ಮಹಾಲಕ್ಷ್ಮೀ ಪ್ರಸನ್ನ ವೆಂಕಟರಮಣ ಹೆಗ್ಗೇರಿ ಇದರ ವಾರ್ಷಿಕ ಉತ್ಸವ, ದೀಪೋತ್ಸವ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ, ಸಾಧಕರ ಸಾಧಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ದಿನಾಂಕ ಮೂವತ್ತು ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಸುಪ್ರಭಾತ, ವಿಷ್ಣು ಸಹಸ್ರನಾಮ ಪಾರಾಯಣ, ಮಹಾಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, ಕುಂಕುಮಾರ್ಚನೆ, ತುಲಾಭಾರ ಸೇವೆ, ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಮಹಾನೈವೇದ್ಯ, ಅಷ್ಟವದನ ಸೇವೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಧರ್ಮಸಭೆನ ಧರ್ಮಸಭೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅಂತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿಯಲ್ಲಿ ಪಾಸ್ ಮತ್ತು ಪಿ ಯು ಸಿಯಲ್ಲಿ ನಮ್ಮ ಬಿಳಗಿ ಸೀಮೆಯ ಏನು ಬರ್ತಕ್ಕಂಥ ಎಂಟು ಹೈಸ್ಕೂಲ್ಗಳು ಹಾಗೂ ಒಂದು ಕಾಲೇಜಿನಲ್ಲಿ ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೆ ನಾವು ಒಂದು ಪ್ರತಿಭೆ ಗುರುತಿಸಿ ನಾವು ಒಂದು ಸನ್ಮಾನವನ್ನು ಮಾಡುವಂತ ಕಾರ್ಯಕ್ರಮ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಡೀತಾ ಬರ್ತಾ ಇದ್ದನ್ನು ಅದನ್ನು ಈ ಸರಿ ಮುಂದುವರಿಸ್ತಾ ಇದ್ದೇವೆ. ಹಾಗೇನೆ ಹನ್ನೆರಡು ಗಂಟೆಗೆ ಧರ್ಮಸಭೆಯನ್ನು ಇಟ್ಕೊಂಡಿದ್ದೇವೆ. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀಗಂಧೂರು ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ರಾಮಪ್ಪನವರು ವಹಿಸಿಕೊಂಡಿದ್ದಾರೆ. ಇದರ ಉದ್ಘಾಟಕರಾಗಿ ನಮ್ಮ ಘನ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪನವರು, ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಭೀಮಣ್ಣ ಟಿ ನಾಯ್ಕ್ ಅವರು ವಹಿಸ್ ವಹಿಸ್ಕೊಳ್ತಾ ಇದ್ದಾರೆ. ಹಾಗೇನೆ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಲ್ ಅಧ್ಯಕ್ಷರು, ಜಿಲ್ಲಾ ಪರ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ಉತ್ತರ ಕನ್ನಡ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಕೂಡ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ನಮ್ಮ ನೆರೆಯ ಕಾಲೇಜಾಗಿರ್ತಕ್ಕಂಥ ಪಿ ಯು ಕಾಲೇಜ್ ಹಲಿಗೇರಿ ಇದರ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ನಾಯ್ಕ್ ಸುತ್ತಲಮನೆ ಇವರು ಕೂಡ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೆ ಸಾಮಾಜಿಕ ಕಾರ್ಯಕರ್ತರಾಗಿಂತ ವಸಂತ್ ನಾಯ್ಕ್ ಮನ್ಮನೆ ಅವರು ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಶ್ರೀ ಕೋಟೆ ಆಂಜನೇಯ ದೇವಾಲಯದ ಅಧ್ಯಕ್ಷರಾಗಿದ್ದ ಶ್ರೀಯುತ ವಿ ಎನ್ ನಾಯ್ಕ್ ಬೇಡ್ಕಣೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಶ್ರೀ ಶನೇಶ್ವರ ದೇವಾಲಯದ ಅಧ್ಯಕ್ಷರು ಸಾಮಾಜಿಕ ಕಾರ್ಯಕರ್ತರಾಗಿಂತ ಶ್ರೀ ನಾಗರಾಜ್ ನಾಯ್ಕ್ ಬೇಡ್ಕಣೆಯವರು ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಸಾಮಾಜಿಕ ಕಾರ್ಯಕರ್ತರಾಗಿದ್ದ ಬಿ ಆರ್ ನಾಯ್ಕ್ ಹೆಗ್ಗಾರ್ಕೈ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಸ್ಥಳೀಯ ಸರ್ಕಾರವಾಗಿರ್ತಕ್ಕಂಥ ಕ್ಯಾಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಾಮಕೃಷ್ಣ ಜಿ ನಾಯ್ಕ್ ಶಿರೂರ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೇನೆ ಈ ವಾರ್ಡಿನ ಮೂರು ಮೆಂಬರ್ ಆಗಿರ್ತಕ್ಕಂಥ ಶ್ರೀ ರಾಜಾರಾಮ್ ಲಕ್ಷ್ಮಣ್ ನಾಯ್ಕ್, ಶ್ರೀಮತಿ ಶಾಂತಲಾ ಹರೀಶ್ ನಾಯ್ಕ್ ಹಾಗೂ ಶ್ರೀಮತಿ.
ಸಂವಿಧಾನದ ಎಪ್ಪತ್ತೈದನೇ ದಿನಾಚರಣೆಯ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಡೆದ ಸಂವಿಧಾನದ ಎಪ್ಪತ್ತೈದನೇ ದಿನಾಚರಣೆಯ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸಂವಿಧಾನದ ಪ್ರಸ್ತಾವನೆಯನ್ನು ಓದಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನು ವಿಶ್ವವೇ ಒಪ್ಪಿಕೊಂಡಿದೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವರವರ ಹಕ್ಕು ಸ್ವಾತಂತ್ರ್ಯ ಪಡೆಯಲು ಸಂವಿಧಾನ ಪೂರಕವಾಗಿದೆ. ಜಾತ್ಯತೀತವಾಗಿ ರಚನೆಯಾಗಿರುವ ಸಂವಿಧಾನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ ಅನ್ನುವುದನ್ನು ಭಾಗವಹಿಸಿದ ಕಾಂಗ್ರೆಸ್ ಹಿರಿಯ ಕಿರಿಯ ಮುಖಂಡರು ಸ್ಮರಿಸಿದರು.